ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋದಲ್ಲಿತ್ತು ಮಂಗಳೂರಿನ ಐದಾರು ಬೆಡಗಿಯರ ವಿಡಿಯೋಸ್. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಮ್ಮ ಕುಟುಂಬ ಮತ್ತು ರೇವಣ್ಣ ಕುಟುಂಬ ಒಂದೇ ಅಲ್ಲ, ನಾವಿಬ್ಬರು ಬೇರೆನೆ. ಇದು ಹೇಳಿದ್ದು ಬೇರೆ ಯಾರು ಅಲ್ಲ, ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಸ್ವಾಮಿ ಅವರು. ಮಾತ್ರವಲ್ಲ, ಈ ಒಂದು ವಿಚಾರಗಳ ನಡುವೆ ದೊಡ್ಡ ಮಟ್ಟದಲ್ಲಿ ಆ ಒಂದು ಸನ್ನಿವೇಶ ಕ್ರಿಯೇಟ್ ಆಗುತ್ತೆ. ದೇವೇಗೌಡರು ಆಜ್ಞೆಯನ್ನ ಮಾಡ್ತಾರೆ, ಜೆಡಿಎಸ್ ನಿಂದ ಪ್ರಜ್ವಲ್ ರೇವಣ್ಣ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಇವೆಲ್ಲದರ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ತರಂಗ ಆಗ್ತಾ ಇರೋದು ಪ್ರಜ್ವಲ್ ರೇವಣ್ಣ ಅವರ ಜೊತೆಗಿನ ಮಂಗಳೂರಿನ ಬೆಡಗಿಯರ ಫೋಟೋಗಳು. ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಗೊತ್ತಿಲ್ಲ, ಆದ್ರೆ ದೊಡ್ಡ ದೊಡ್ಡ ಸಿರಿವಂತರ ಮಕ್ಕಳು ಈತನ ಬಲೆಯಲ್ಲಿದ್ರು. ದುಡ್ಡಿನ ವ್ಯಾಮೋಹಕ್ಕೋ ಅಥವಾ ದೊಡ್ಡ ರಾಜಕಾರಣಿಯ ಸ್ನೇಹವನ್ನ ಪಡೆದುಕೊಳ್ಳೋಕೋ ಏನೇ ವಿಚಾರ ಇರಲಿ, ಆ ಒಂದು ವಿಡಿಯೋಗಳು ತನಿಖಾ ಸಂಸ್ಥೆಗಳಿಗೆ ಸಿಕ್ಕಿದೆ. ವಿಡಿಯೋವನ್ನ ಮಾರ್ಫ್ ಮಾಡಿ ಇಂತಹ ಒಂದು ದುಷ್ಕೃತ್ಯವನ್ನ ಮಾಡಿರ್ಬೋದು ಅನ್ನುವಂತಹ ಒಂದು ವಿಚಾರವನ್ನು ಕೂಡ ತನಿಖಾ ಸಂಸ್ಥೆಯು ಪರಿಗಣಿಸ್ತಾ ಇದೆ. ಸೊ ಆದ್ರಿಂದಾಗಿ ಇವು ಇದನ್ನ ಫೇಕ್ ಅಂತ ಹೇಳೋಕೆ ಎಲ್ಲಾ ಏನು ಸಾಕ್ಷ್ಯಗಳು ಫೇಕ್ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಪ್ರಜ್ವಲ್ ರೇವಣ್ಣ ಅವರು ಪರಾರಿಯಾಗಿದ್ದಾರೆ. ಇವಾಗ ಬರ್ತಾ ಇರುವಂತಹ ವಾರ್ತೆ ಎಂಬಂತೆ ರೇವಣ್ಣ ಅವರು ತಲೆಮರೆಸಿಕೊಂಡಿದ್ದಾರೆ. ಅಂದ್ರೆ ರೇವಣ್ಣ ಅವರ ವಿರುದ್ಧವಾಗಿಯೂ ಆರೋಪಗಳಿವೆ. ರೇವಣ್ಣ ತಂದೆಗೆ ತಕ್ಕ ಮಗ ಅಂತ ಹೇಳ್ತಾರಲ್ಲ, ಅದೇ ರೀತಿ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಇಬ್ಬರು ಮನೆ ಕೆಲಸದೊಂದಿಗೆ ನಡೀತಾ ಇರುವಂತಹ ಆ ಒಂದು ವಿಚಾರದಲ್ಲೂ ಅಹ್ ವಾರ್ತೆಗಳು ಬರುವ ಹಿನ್ನೆಲೆಯಲ್ಲಿ ರೇವಣ್ಣ ಅವರು ತಲೆಮರೆಸಿಕೊಂಡಿದ್ದಾರೆ ಅನ್ನುವಂತಹ ಒಂದು ವಾರ್ತೆ ಕೂಡ ಕೇಳ ಕೇಳಲಿಕ್ಕೆ ಸಾಧ್ಯ ಆಯಿತು. ಅಹ್ ಅಂದ್ರೆ ಅಜ್ಞಾತ ಸ್ಥಳಕ್ಕೆ ರೇವಣ್ಣ ಅವರು ಪರಾರಿಯಾಗಿದ್ದಾರೆ ಅನ್ನುವಂತಹ ಒಂದು ವಿಚಾರ ಕೂಡ ಬರ್ತದೆ. ಆದ್ರೆ ವೆಬ್ ಪೋರ್ಟಲ್ಗಳಲ್ಲಿ ವಿಶ್ವಾಸಾರ್ಹವಾದಂತಹ ಒಂದು ವೆಬ್ಸೈಟ್ ಪ್ರಕಟ ಮಾಡಿದ ನ್ಯೂಸ್ನಂತೆ ಪ್ರಜ್ವಲ್ ರೇವಣ್ಣ ಪ್ರಕರಣ ಪೆನ್ ಡ್ರೈವ್ ನಲ್ಲಿರುವ ಮಂಗಳೂರಿನ ಆರು ಹುಡುಗಿಯರು ಯಾರು ಎನ್ನುವಂತಹ ಒಂದು ತಲೆಬರಹದೊಂದಿಗೆ ಒಂದು ವಾರ್ತೆಯನ್ನು ಪ್ರಕಟ ಮಾಡಿದೆ ಪೊಲೀಸ್ ವಾರ್ತೆ ಡಾಟ್ ಕಾಮ್ ಅನ್ನುವಂತಹ ಒಂದು. ಯಾಕಂತಂದ್ರೆ ಈ ಒಂದು ವೆಬ್ಸೈಟ್ ನಲ್ಲಿ ನಿಖರವಾದಂತಹ ಮಾಹಿತಿಗಳು ಮಾತ್ರ ಬರ್ತಾ ಇರುತ್ತೆ. ಸೊ ಆದ್ರಿಂದಾಗಿ ಈ ಒಂದು ವಾರ್ತೆಯನ್ನ ಅಷ್ಟೊಂದು ಏನು ಸೂಟೇಬಲ್ ಅಂತ ತಗೊಂಡಿರೋದು ಅದಕ್ಕೆ. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣ ದಿನದಿಂದ ದಿನಕ್ಕೆ ಹೊಸ ತಿರುವುಗಳನ್ನು ಪಡೆಯುತ್ತಾ ಸಾಗುತ್ತಿದೆ. ಇದೀಗ ಈ ಕೇಸಿನಲ್ಲಿ ಮಂಗಳೂರು ಮೂಲದ್ದು ಎನ್ನಲಾಗಿ ಎನ್ನಲಾದ ಐದರಿಂದ ಆರು ಮಂದಿ ಪ್ರತಿಷ್ಠಿತ ಕುಟುಂಬಕ್ಕೆ ಸೇರಿದ ಹುಡುಗಿಯರು ಸಿಲುಕಿದ್ದಾರೆ ಎನ್ನುವ ಸ್ಫೋಟಕ ಮಾಹಿತಿ ಮೂಲಗಳಿಂದ ಲಭಿಸಿದೆ. ರಾಜಕೀಯ ಪ್ರಭಾವ ಬಳಸಿಕೊಂಡು ನೂರಾರು ಯುವತಿಯರ ಲೈಂಗಿಕ ದೌರ್ಜನ್ಯ ನಡೆಸಿದ ಆರೋಪಕ್ಕೆ ಸಂಬಂಧಿಸಿದ ವಿಡಿಯೋ ಹಲವು ದಿನಗಳಿಂದ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇತ್ತು. ಇದರಲ್ಲಿ ಮಂಗಳೂರು ಮೂಲದ ಐದಾರು ಮಂದಿ ಹುಡುಗಿಯರ ಮುಖಚರ್ಯೆಯನ್ನು ಹೋಲುವ ತುಣುಕುಗಳು ಇವೆ ಎನ್ನಲಾಗ್ತಾ ಇದೆ.
ಮಂಗಳೂರು ಮೂಲದ ಯುವತಿಯೋರ್ವಳು ಈ ತುಣುಕುಗಳ ಹಿಂದಿನ ಮಾಸ್ಟರ್ ಮೈಂಡ್ ಎನ್ನಲಾಗುತ್ತಿದ್ದು, ಇವಳೇ ಈ ಹುಡುಗಿಯರನ್ನ ಸಪ್ಲೈ ಮಾಡುತ್ತಿ ಮಾಡುತ್ತಿರಬಹುದೆನ್ನುವ ಶಂಕೆ ವ್ಯಕ್ತವಾಗಿದೆ. ಈ ವಿಡಿಯೋ ತುಣುಕುಗಳು ವಿಶೇಷ ತನಿಖಾ ತಂಡದ ಕೈ ಸೇರಿದ್ದು ವಿಚಾರಣೆ ನಡೆಸುತ್ತಿದೆ ಎಂದು ತಿಳಿದು ಬಂದಿದೆ. ವಿಡಿಯೋದಲ್ಲಿ ಕಾಣಿಸಿದ ಹುಡುಗಿಯರ ಮಾಹಿತಿಗಳನ್ನ ವಿಶೇಷ ತನಿಖಾ ತಂಡ ಕಲೆ ಹಾಕಿದೆ. ಈ ಮೂಲಕ ಈ ಕೇಸಿಗೆ ಹಾಸನದಿಂದ ಮಂಗಳೂರಿಗೂ ಲಿಂಕ್ ಸಿಕ್ಕಿದಂತಾಗಿದೆ. ಅಷ್ಟಕ್ಕೂ ಇದು ಎ ಐ ಟೆಕ್ನಾಲಜಿ ಮೂಲಕ ಅಮಾಯಕ ಹುಡುಗಿಯರ ಮುಖಚರ್ಯೆಯನ್ನು ಬಳಸಿ ಮಾರ್ಪು ಮಾಡಿದ ವಿಡಿಯೋಗಳು ಅಥವಾ ವಿಡಿಯೋಗಳು ಅಲ್ಲವೋ ಎನ್ನುವುದು ತಿಳಿದು ಬಂದಿಲ್ಲ. ಪ್ರಜ್ವಲ್ ರೇವಣ್ಣ ಹೇಳಿಕೆಯನ್ನು ಸಹಿಸದೆ ಡೀಪ್ ಫೇಕ್ ಮಾಡಿದ ವಿಡಿಯೋಗಳು ಆಗಿರಬಹುದೆಂದು ಅನುಮಾನವೂ ವ್ಯಕ್ತವಾಗಿದೆ. ಈ ಎಲ್ಲ ಏನು ಸಾಕ್ಷ್ಯಗಳನ್ನು ಹಿಡಿಕೊಂಡು ವಿಶೇಷ ತನಿಖಾ ತಂಡ ತನಿಖೆಯನ್ನ ಆರಂಭ ಮಾಡಿದೆ. ಸೊ ಅದರಿಂದಾಗಿ ಈ ಮೊದಲೇ ಹೇಳಿದೆ, ಸಾಕ್ಷ್ಯಗಳು ಇವರೆಲ್ಲ ಎಲ್ಲರಿಗೂ ವಿರುದ್ಧವಾಗಿದೆ. ಯಾಕಂತಂದ್ರೆ ಪ್ರಜ್ವಲ್ ರೇವಣ್ಣ ಅವರು ತಲೆಮರೆಸಿಕೊಂಡಿದ್ದಾರೆ, ರೇವಣ್ಣ ಅವರು ತಲೆಮರೆಸಿಕೊಂಡಿದ್ದಾರೆ, ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಕುಮಾರಸ್ವಾಮಿ ಅವರು ನಮ್ಮ ಕುಟುಂಬ ಬೇರೆ, ಅವರ ಕುಟುಂಬ ಬೇರೆ, ನಮ್ಮ ಕುಟುಂಬದೊಂದಿಗೆ ಹೋಲಿಕೆ ಮಾಡಬೇಡಿ ಅನ್ನುವಂತ ಒಂದು ವಿಚಾರವನ್ನು ಕೂಡ ಹೇಳಿದ್ದಾರೆ. ಇನ್ನು ಕುಮಾರಸ್ವಾಮಿಯ ವಿಡಿಯೋ ಒಂದು ಹರಿದಾಡ್ತಾ ಇದೆ. ಏನು ಪೆನ್ ಡ್ರೈವ್ ಅನ್ನ ಪಾಕೆಟ್ ಅಲ್ಲಿ ಇಟ್ಟು ತೋರಿಸ್ತೀನಣ್ಣ ತೋರಿಸ್ತೀನಣ್ಣ, ಸಮಯ ಬಂದಾಗ ಎಲ್ಲವನ್ನ ತೋರಿಸ್ತೀನಿ, ಆದ್ರೆ ಒಳಗಡೆ ಏನಿದೆ ಅಂತ ಗೊತ್ತಾಗ್ಬೇಕಲ್ವ ಅನ್ನುವಂತ ಒಂದು ಮಾತು ಸಾಕಷ್ಟು ವೈರಲ್ ಆಗ್ತಾ ಇದೆ. ಇದು ರಾಜಕೀಯವಾಗಿ ಇನ್ನೊಬ್ಬರಿಗೆ ಪೆನ್ ಡ್ರೈವ್ ಅನ್ನ ತೋರಿಸಿ ಹೆದರಿಸುವಾಗ ಆಲೋಚನೆ ಮಾಡಬೇಕು, ನಮ್ಮ ಮನೆಯಲ್ಲೂ ನಮ್ಮ ಮಕ್ಕಳು ಇಂತಹ ಕುಬುದ್ಧಿಯನ್ನು ಹೊಂದಿರಬಹುದು ಅನ್ನುವಂತ ಒಂದು ವಿಚಾರ ಬೆಳಕಿಗೆ ಬಂದಿಲ್ಲ ಅನ್ಸುತ್ತೆ. ಇನ್ನು ರೇವಣ್ಣ ಕುಟುಂಬ ವಿಚಾರವಾಗಿ ಒಂದ್ ಸ್ವಲ್ಪ ಮೊದ್ಲೇ ಆ ದೊಡ್ಡ ಏನು ಗಾಡಿ ಕಾರು ಆಕ್ಸಿಡೆಂಟ್ ನಡೆದಂತ ಸಂದರ್ಭದಲ್ಲಿ ಅವರ ಆ ಒಂದು ಚರಿ ಏನೆಂಬುದು ಎಲ್ರಿಗೂ ಗೊತ್ತಾಗಿತ್ತು. ಯಾವ ರೀತಿಯಲ್ಲಿ ಜನಸಾಮಾನ್ಯರನ್ನ ನಡೆಸ್ಕೋತಾರೆ ಅನ್ನೋದು ವಿಚಾರ ಜಗಜ್ಜಾಹಿರಾಗಿತ್ತು ಈ ಮೊದಲೇ. ಸೊ ಆದ್ರಿಂದಾಗಿ ಅವರ ಆ ಒಂದು ಕುಟುಂಬಸ್ಥರ ವಿಚಾರವಾಗಿ ಹೆಚ್ಚೇನು ಹೇಳ್ಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿರುವಂತದ್ದೇ. ಆದ್ರೆ ಇಂತಹ ಒಂದು ಪ್ರಕರಣ ಅಂದ್ರೆ ಈ ಒಂದು ಏನು ಬಿಜೆಪಿ ಅಭ್ಯರ್ಥಿ, ಬಿಜೆಪಿ ಅಂದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಹಾಸನ ಜಿಲ್ಲೆಯಿಂದ ಏನು ಚುನಾವಣಾ ಅಖಾಡಕ್ಕೆ ಇಳಿದಿರುವಂತಹ ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ ಅವರು, ಅವರ ವಿಚಾರವಾಗಿ ಇಷ್ಟೊಂದು ದೊಡ್ಡ ಮಟ್ಟದ ವಾರ್ತೆ ಬರುತ್ತೆ ಅಂದ್ರೆ ಅದನ್ನ ಗೌರವದಿಂದ ತನಿಖೆ ನಡೆಸಿ ರಾಜ್ಯ ಸರ್ಕಾರದಿಂದಲೂ ಕೇಂದ್ರ ಸರ್ಕಾರದಿಂದಲೂ ಸಂಪೂರ್ಣ ಬೆಂಬಲ ಪಡೆದುಕೊಂಡು ಈ ಒಂದು ಪ್ರಕರಣವನ್ನ ಇತ್ಯರ್ಥ ಮಾಡ್ಬೇಕಿದೆ. ಯಾಕಂತಂದ್ರೆ ಇವಾಗ ಇಲ್ಲಿ ಲೆಕ್ಕ ಹಾಕ್ಬೇಕಾಗಿರೋದು ಎರಡ್ ಸಾವಿರದ ವಿಡಿಯೋಗಳಂದ್ರೆ ಕನಿಷ್ಠ ಪಕ್ಷ ಒಂದು ಸಾವಿರಕ್ಕಿಂತ ಮೇಲ್ಪಟ್ಟು ಹೆಣ್ಣು ಮಕ್ಕಳು. ಇದು ಎಲ್ಲಿಂದ ಇವಾಗ ಜಾತಿ ಗಣಿತಿ ಲೆಕ್ಕ ಮಾಡುವ ತರ ಏನು ಜಿಲ್ಲಾವಾರು ತಾಲೂಕುವಾರು ಬೂತ್ ಮಟ್ಟದಲ್ಲಿ ಎಷ್ಟು ಜನ ಇದ್ದಾರೆ ಅನ್ನುವಂತ ಒಂದು ಲೆಕ್ಕ ಹಾಕ್ಬೇಕಾದಂತಹ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಇವತ್ತು ಯಾರೆಲ್ಲ ಈ ನೇಹ ಕೊಲೆ ಪ್ರಕರಣದಲ್ಲಿ ಯಾರೆಲ್ಲ ಬೊಬ್ಬೆ ಹಾಕ್ತಾ ಬಂದಿದ್ರು, ಚಕ್ರವರ್ತಿ ಸೂಲಿಬೆಲೆ ಇರ್ಬೋದು, ಶರಣ್ ಪಂಪುವೆಲ್ ಇರ್ಬೋದು, ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಶೋಭಾ ಕರಂದ್ಲಾಜೆ ಇರ್ಬೋದು, ಇಂತಹ ಪ್ರಮುಖ ವ್ಯಾಘ್ರ ಏನು ಹಿಂದುತ್ವಧಾರಿಗಳೇನಿದ್ದಾರೆ, ಮುಖವಾಡ ಧರಿಸಿದಂತಹ ಹಿಂದುತ್ವವಾದಿಗಳು, ಇವರು ಯಾರು ಮುನ್ನೆಲೆಗೆ ಬಾರದೇ ಇರುವುದು, ಇವರೆಲ್ಲರ ಕೈವಾಡವು ಕೂಡ ಇದರ ಹಿಂದೆ ಇದೆಯಾ ಅನ್ನೋದಕ್ಕೆ ಏನು ಸಂಶಯವನ್ನು ನಾವು ವ್ಯಕ್ತಪಡಿಸಬೇಕಾಗುತ್ತೆ. ಯಾಕಂತಂದ್ರೆ ಇಲ್ಲಿ ಇನ್ನೊಂದು ವಿಚಾರ ಹೇಳ್ಬೇಕು. ನಿನ್ನೆಯ ದಿನ ಧ್ರುವ ರಾಠಿ ಅವರ ಒಂದು ವಿಡಿಯೋ ಒಂದು ಹೊರಬಂದಿದೆ. ಲೇಟೆಸ್ಟ್ ವಿಡಿಯೋವನ್ನ, ಧ್ರುವ ರಾಠಿ ಅವರ ಲೇಟೆಸ್ಟ್ ವಿಡಿಯೋವನ್ನ ನೋಡಿ ಅಲ್ಲಿ ಗೊತ್ತಾಗುತ್ತೆ ಇದೇ ವಿಚಾರವಾಗಿ. ಅಂದ್ರೆ ಬಿಜೆಪಿ ನಾಯಕರು ಯಾವ ಟೈಮಲ್ಲೆಲ್ಲ ಎಕ್ಸ್ಪೋಸ್ ಮಾಡ್ತಾರೆ, ಅಂದ್ರೆ ಈ ಒಂದು ಸನ್ನಿವೇಶಗಳನ್ನ ಎಕ್ಸ್ಪೋಸ್ ಮಾಡ್ತಾರೆ ಅನ್ನೋದರ ವಿಚಾರವಾಗಿ ಉದಾಹರಣೆಗಳನ್ನ ಕೊಟ್ಟಿದ್ರು. ಇಲ್ಲಿ ನಮ್ಮ ದೇಶದಲ್ಲಿ ವೈರಲ್ ಆಗ್ತಾ ಇರೋದು ಬರೀ ಮುಸಲ್ಮಾನನಿಂದ ಹಿಂದೂ ಹೆಣ್ಣು ಮಕ್ಕಳಿಗೆ ಅಥವಾ ಹಿಂದೂಗಳಿಗೆ ಅನ್ಯಾಯವಾದಂತಹ ವಿಚಾರಗಳನ್ನ ಮಾತ್ರ ಮುನ್ನೆಲೆಗೆ, ಅಂದ್ರೆ ಮಾಧ್ಯಮದ ಮುಂದೆ ತರಲಾಗ್ತಾ ಇದೆ, ಅದನ್ನ ಮಾತ್ರ ವೈರಲ್ ಮಾಡ್ತಾ ಮಾಡಲಾಗ್ತಾ ಇದೆ. ಆದ್ರೆ ಸ್ವಧರ್ಮದವರಿಂದಲೇ ಹೆಚ್ಚು ಅನ್ಯಾಯವಾದಂತಹ ಸಂಗತಿಗಳನ್ನ, ವಿಶೇಷವಾಗಿ ಸೌಜನ್ಯ ಪ್ರಕರಣ, ನಮ್ಮ ಕಣ್ಣ ಮುಂದೆ ಇರುವಂತಹ ಪ್ರಕರಣ ಸೌಜನ್ಯ ಪ್ರಕರಣ, ಅಂತಹ ಪ್ರಕರಣಗಳನ್ನ ಮಾಧ್ಯಮದ ಮುಂದೆ ತರುವಂತಹ ಪ್ರಯತ್ನವನ್ನ ಬಿಜೆಪಿಯಿಂದ ಮಾಡ್ಲಿಕ್ಕೆ ಅಸಾಧ್ಯ. ಯಾಕಂತಂದ್ರೆ ಅವರ ಅಜೆಂಡಾ ಅಜೆಂಡಾ ಅಂದ್ರೇನೆ ಹಿಂದುತ್ವ. ಹಿಂದುತ್ವದ ಹೆಸರು ಹೇಳಿ ಹಿಂದೂಗಳನ್ನ ಮನವೊಲಿಕೆ ಮಾಡಿ ತಮ್ಮ ಕಪಿಮುಷ್ಟಿಯಲ್ಲಿಟ್ಟುಕೊಂಡು ಈ ಒಂದು ರಾಜ್ಯವನ್ನ ಆಳುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸತ್ಯವನ್ನ ಮರೆಮಾಚಲಾಗ್ತಾ ಇದೆ. ಸೊ ಅದರಿಂದಾಗಿ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ಇಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.